ನಮಸ್ಕಾರ ಸ್ನೇಹಿತರೆ, Naa Kanda Bharat YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕನ್ನಡ ನಾಡಿನ ಕದಂಬರು, ಗಂಗರು, ಹೊಯ್ಸಳರು, ಚಾಲುಕ್ಯರು ಹಾಗೆ ವಿಜಯನಗರ ಸಾಮ್ರಾಜ್ಯ, ಮೈಸೂರಿನ ರಾಜನವರಿಗೂ ಸಾಕಷ್ಟು ಜನ ಆಳ್ವಿಕೆ ಮಾಡಿದ್ರೆ, ಅದರಲ್ಲಿ ಪಿತಾಮಹ ಹಾಗೂ ದಕ್ಷಿಣ ಪತೇಶ್ವರ, ದಕ್ಷಿಣ ಪರಮೇಶ್ವರ ಎಂದು ಬಿರುದಾಂಕಿತ ಕನ್ನಡ ನಾಡಿನ ಇವತ್ತಿನ ಬಾದಾಮಿಯ ಚಾಲುಕ್ಯರ ದೊರೆ, ವಾತಾಪಿಯ ದೊರೆ ಇಮ್ಮಡಿ ಪುಲಕೇಶಿ ಬಗ್ಗೆ ಒಂದಷ್ಟು ವಿಷಯಗಳನ್ನ ನಾವು ತಿಳಿದುಕೊಳ್ಳುವಂತ ಪ್ರಯತ್ನ ಮಾಡೋಣ. ಇಮ್ಮಡಿ ಪುಲಕೇಶಿ ಚಾಲುಕ್ಯ ವಂಶದ ಪ್ರಮುಖ ವ್ಯಕ್ತಿ ಅಂದರೆ ಹೇಳ್ಬೋದು. ಮೊದಲನೇ ಪುಲಕೇಶಿ ಭಟ್ಟೂರ ಮನೆತನದ ದುರ್ಬಲಾದೇವಿ ಈತನ ಹಿರಿಯ ರಾಣಿ. ಕೀರ್ತಿವರ್ಮ ಮತ್ತು ಮಂಗಳೇಶ್ ಎಂಬ ಇಬ್ಬರು ಮಕ್ಕಳು. ಆ ಮಕ್ಕಳಲ್ಲಿ ಪುಲಕೇಶಿ ನಂತರ ಹಿರಿಯ ಮಗ ಕೀರ್ತಿವರ್ಮನು ಚಾಳುಕ್ಯ ವಂಶವನ್ನು ಸಿಂಹಾಸನ ಏರಿದನು. ಸುಮಾರು 36 ವರ್ಷಗಳ ದರ್ಪದಿಂದ ರಾಜನಾಳಿದ ನಂತರ ಇವನ ತಂದೆಯಂತೆ ಬಹಳ ಪರಾಕ್ರಮಶಾಲಿ ಇದ್ದನು. ಕೀರ್ತಿವರ್ಮನಿಗೆ 4 ಗಂಡು ಮಕ್ಕಳು. ಅದರಲ್ಲಿ ಮೊದಲನೆಯದವರು ಪುಲಕೇಶಿ. ಆದ್ರೆ ಇವತ್ತು ನಮ್ಮ ಕಥಾನಾಯಕ ಇಮ್ಮಡಿ ಪುಲಕೇಶಿ. ಅವರ ಸಹೋದರ ವಿಷ್ಣುವರ್ಧನ ಕುಬ್ಜ ಅಂತ ಹೇಳ್ತಿದ್ರು. ದಾರಾಶ್ರಯ, ಜಯಸಿಂಹ ಮತ್ತು ಬುದ್ಧರಸ ಎಂಬ 4 ಮಕ್ಕಳು. ಆದ್ರೆ ಈ 4 ಮಕ್ಕಳು ಇನ್ನೂ ಚಿಕ್ಕವರಿದ್ದಾಗಲೇ ಕೀರ್ತಿವರ್ಮನ ನಿಧನ ಹೊಂದ್ತಾನೆ. ಈ ಮಕ್ಕಳ ಒಂದು ಜವಾಬ್ದಾರಿನ ಪೂರ್ತಿ ರಾಜ್ಯಭಾರವನ್ನು ಮಂಗಳೇಶ್ವರ ನೋಡ್ಕೊಳ್ತಾ ಇದ್ರೆ, ಇಮ್ಮಡಿ ಪುಲಕೇಶಿ ಮತ್ತು ಅವರ ಸಹೋದರರಾದಂಥ ವಿಷ್ಣುವರ್ಧನ್ ಅವ್ರ ಎಲ್ಲ ಸಹೋದರಿಗೆ ವಿದ್ಯಾಭ್ಯಾಸಕ್ಕಾಗಿ ಬದಾಮಿ ಹತ್ರ ಇರುವಂತ ಐಹೊಳೆಯ ಒಂದು ಪ್ರಸಿದ್ಧ ವಿಶ್ವವಿದ್ಯಾಲಯದಂತ ಆರ್ಯಪುರವೆಂಬ ಹೆಸರಿನ ಪ್ರಸಿದ್ಧ ವಿದ್ಯಾ ಕೇಂದ್ರ ಇತ್ತು. ಬೇನಮ್ಮ ಸೋಮಯಾಜಿ ಅಲ್ಲಿನ ವಿದ್ಯಾಪತಿಗಳಿದ್ರು. ಅವರಲ್ಲಿ ಒಳ್ಳೆಯ ಗುರುಕುಲ ಶಿಕ್ಷಣವನ್ನು ಕೊಡಿಸಿ ಶಸ್ತ್ರ ಮತ್ತು ಅಸ್ತ್ರಗಳನ್ನ ಎಲ್ಲ ಅಭ್ಯಾಸಗಳನ್ನ ಮಾಡಿಸಿಕೊಡ್ತಾರೆ. ಆದ್ರೆ ಈ ಕಡೆ ರಾಜ್ಯಭಾರವನ್ನ ಮಂಗಳೇಶ ನೋಡ್ಕೊಳ್ತಿರ್ತಾನೆ, ರಾಜಮಾತೆ ದುರ್ಬಲಾದೇವಿ ಸಹಿತ ಎಲ್ಲವನ್ನ ನೋಡ್ತಿರ್ತಾರೆ. ಆದ್ರೆ ಮಂಗಳೇಶನಿಗೆ ಎಲ್ಲಿ ತನ್ನ ಕೈಯಿಂದ ಈ ಎಲ್ಲ ರಾಜ್ಯ ಬಿಟ್ಟು ಹೋಗುತ್ತೆ ಅನ್ನೋ ಕಾರಣಕ್ಕಾಗಿ ಹೇಗಾದ್ರೂ ಮಾಡಿ ಪುಲಕೇಶಿ ಶಕ್ತಿಶಾಲಿ ಆತನನ್ನು ಹೇಗಾದ್ರೂ ಮಾಡಿ ರಾಜ್ಯದಿಂದ ಭ್ರಷ್ಟನ ಮಾಡಬೇಕು, ವಿಷ್ಣುವರ್ಧನ ಮೂಲಕ ತಾನೇ ರಾಜ್ಯವನ್ನ ನೋಡ್ಕೋಬೇಕು ಅನ್ನೋದು ದುರ್ಬುದ್ಧಿ ಹುಟ್ಟುತ್ತೆ. ಅದಕ್ಕಾಗಿ ನಾನಾ ಕಪಟಗಳನ್ನ ಮಾಡಿ ಪ್ರಯತ್ನ ಮಾಡ್ತಿರ್ತಾನೆ. ವಿದ್ಯಾಭ್ಯಾಸ ಮುಗಿಸ್ಕೊಂಡು ಬಂದಂತ ಪುಲಕೇಶಿ ಮತ್ತು ಆತನ ಸಹೋದರನ್ನ ಪಟ್ಟಾಭಿಷೇಕ ಮಾಡುವ ಸಮಯದಲ್ಲಿ, ಅದೇ ಸಮಯದಲ್ಲಿ ರೇವತಿ ದ್ವೀಪದಲ್ಲಿ ದುರ್ಬಲದೇವಿ ವಂಶಸ್ಥರ ಮಾಂಡೇಕರವರು ಕಲಚೂರಿ ವಂಶಸ್ಥರ ಶಂಕರಗಣನಾಥನ ಮಗನಾದ ಬುದ್ಧ ರಾಜನು ಕೊಂಕಣ ಸ್ವಾಮಿ ರಾಜನಗುಡಿ ರೇವತಿ ದ್ವೀಪವನ್ನು ಮುತ್ತಿಗೆ ಹಾಕುತ್ತಾನೆ. ಇದನ್ನು ಕೇಳಿದ್ರೆ ರಾಜ ಮತ್ತು ಸಿಟ್ಟಿನಿಂದ ಹೇಗಾದ್ರೂ ಮಾಡಿ ಆ ದ್ವೀಪನ ವಾಪಸ್ ಪಡ್ಕೊಳ್ಬೇಕು ಅಂತ ಆಜ್ಞೆ ಕೊಡ್ತಾಳೆ. ಇದನ್ನ ಕೇಳಿಕೊಂಡಂತ ಇಮ್ಮಡಿ ಪುಲಕೇಶಿಯರು ನೌಕಾಪಡೆಯ ಮೂಲಕ ಹೋಗಿ ನಮ್ಮ ದೇಶದಲ್ಲಿ ಮೊದಲು ನೌಕಾಪಡೆಯ ಮೂಲಕ ಸಾಧನೆ ಮಾಡಿ ಅದನ್ನ ಒಳ್ಳೆ ದ್ವೀಪವನ್ನು ವಶಪಡಿಸ್ಕೊಳ್ತಾ. ಇದು ಇಮ್ಮಡಿ ಪುಲಕೇಶಿಯವರ ಮೊದಲ ಸಾಹಸದ ಕತೆ.
ಆದ್ರೆ ಈ ಕೆಲವು ಕಾರಣಾಂತರಗಳಿಂದ ಇಮ್ಮಡಿ ಪುಲಕೇಶಿ ರಾಜ್ಯಾಭಿಷೇಕ ಬೇಡ ಅಂತ ತಾನು ರಾಜ್ಯವನ್ನು ತೊರೆದು ಬೇರೆ ಕಡೆ ಹೋಗ್ತಾನೆ. ವಿಷ್ಣುವರ್ಧನಿಗೆ ಆಕಸ್ಮಿಕವಾಗಿ ಒಂದು ಪಟ್ಟಾಭಿಷೇಕನೂ ಆಗುತ್ತೆ. ಆದ್ರೆ ಪುಲಕೇಶಿಯ ರಾಜ್ಯಾಭಿಷೇಕಕ್ಕೆ ಮುಂಚಿತವಾಗಿ ಆಕಸ್ಮಿಕವಾಗಿ ಮಂಗಳೇಶನ, ಅಂದ್ರೆ ಅವ್ರ ಚಿಕ್ಕಪ್ಪನ ಕೊಲೆನೂ ಆಗುತ್ತೆ. ನಂತರ ಕೆಲವು ದಿವಸಗಳ ನಂತರ ಇಮ್ಮಡಿ ಪುಲಕೇಶಿಯವರಿಗೆ ವಾತಾಪಿಯ ರಾಜನಾಗಿ ಪಟ್ಟಾಭಿಷೇಕ ಮಾಡ್ತಾರೆ. ಭಾದ್ರಪದ ಮಾಸ ಶುಕ್ಲ ಪಕ್ಷ 1ನೇ ಸಂಸದ 522ನೇ ಇಸ್ವಿಯಲ್ಲಿ ಅವರಿಗೆ ಪೂರ್ಣಿಮೆ ಅಂದ್ರೆ ಪೂರ್ಣಿಮೆ ದಿವಸ ಅವರಿಗೆ ರಾಜ್ಯಾಭಿಷೇಕ ಮಾಡ್ತಾರೆ. ಅವತ್ತಿನಿಂದ ಪುಲಕೇಶಿ ಚಾಳುಕ್ಯ ಸಿಂಹಾಸನ ಗದ್ದಿಗೆ ಏರಿದಂತ ಶುಭಗಳಿಗೆ ದಿನ. ಪುಲಕೇಶಿಯ ರಾಜ್ಯಭಾರ ಪ್ರಾರಂಭ ಆಗ್ತಿದ್ದಂಗೆ ಕೆಲವರು ಬಂಡುಕೋರರು ಮಂಗಳೇಶನ ಮಾತನ್ನ ಕೇಳಿದಂತ ಕೆಲವು ಕುತಂತ್ರಿಗಳು ಸಹಿತ ಬಂಡಾಯ ಹೇಳ್ತಾರೆ. ಈ ಎಲ್ಲ ಬಂಡಾಯವನ್ನ ಸೆದೆ ಬಡಿದಂತ ಈ ಇಮ್ಮಡಿ ಪುಲಕೇಶಿಯರು ಅತ್ಯುತ್ತಮವಾದ ರಾಜ್ಯವನ್ನ ಆಡಳಿತ ನಡೆಸ್ತಾರೆ. ಇವರ ಸಮಯದಲ್ಲಿ ರಾಜ್ಯ ಸುಭಿಕ್ಷವಾಗಿತ್ತು, ಮಳೆ ಬೆಳೆ ಚೆನ್ನಾಗಿತ್ತು, ಪಶು ಪಕ್ಷಿ ಸಹಿತ ಚೆನ್ನಾಗಿದ್ದು ಮತ್ತು ಕಲೆ, ಸಾಹಿತ್ಯ, ಸಂಗೀತಕ್ಕೆ ಪ್ರತಿಯೊಂದಕ್ಕೂ ಪ್ರಾಶಸ್ತ್ಯ ಕೊಟ್ಟು ಒಳ್ಳೆಯ ರಾಜ್ಯಾಡಳಿತವನ್ನ ಇಮ್ಮಡಿ ಪುಲಕೇಶಿ ಅವರು ಮಾಡ್ತಾ ಇದ್ರು ಅನ್ನೋದು ಸಹಿತ ನಾವು ಇಲ್ಲಿ ಕೇಳ್ತೀವಿ. ಇಷ್ಟೇ ಅಲ್ಲದೆ ತನ್ನ ರಾಜ್ಯವನ್ನು ಇನ್ನೂ ವಿಸ್ತರಿಸಬೇಕು ಅಂತ ವಿಚಾರ ಮಾಡಿ ಗಡಿಯನ್ನು ಹೆಚ್ಚು ಮಾಡಬೇಕು ಅನ್ನೋ ಉದ್ದೇಶದಿಂದ ಅತ್ಯಂತ ವೇಗವಾಗಿ ಎಲ್ಲ ಕಡೆ ದ್ವೇಷಕ್ಕೆ ಹೊರಡ್ತಾರೆ. ಕದಂಬರ ಕನ್ಯೆ ಒಬ್ಬಳ, ಕದಂಬರ ಜೊತೆ ಯುದ್ಧ ಮಾಡಿ ಅವರನ್ನು ಸೋಲಿಸಿ ಕದಂಬರ ಕನ್ಯೆಯನ್ನು ಮದುವೆ ಮಾಡ್ಕೋ ಮೂಲಕ ಆ ಮನೆತನದ ಜೊತೆಗೆ ಮತ್ತೊಂದು ಒಳ್ಳೆಯ ಸಂಬಂಧವನ್ನು ಉಳಿಸ್ಕೋತಾರೆ. ಜೊತೆಗೆ ಮೌರ್ಯರು ಅಲ್ಲಲ್ಲಿ ಅಹಂಕಾರದಿಂದ ರಾಜ್ಯಭಾರ ಮೌರ್ಯ ಮನೆತನದವರ ಒಂದು ಕೆಟ್ಟ ಆಡಳಿತವನ್ನು ಸಹಿತ ಸಾಕಷ್ಟು ಬುದ್ಧಿವಾದ ಹೇಳಿ ಆ ರಾಜ್ಯಾಡಳಿತನ ಸರಿಪಡಿಸುವಂತ ಪ್ರಯತ್ನವನ್ನ ಇಮ್ಮಡಿ ಪುಲಕೇಶಿ ಮಾಡ್ತಾರೆ. ಆದ್ರೆ ಸರಿ ಇರದೇ ಇದ್ದಾಗ ಅವರನ್ನು ಸಹಿತ ಯುದ್ಧದಲ್ಲಿ ಸೋಲಿಸಿ ಸದೆ ಬಡಿದು ಮತ್ತೆ ಅವರನ್ನೇ ಅಲ್ಲಿ ಮಾಂಡಲಿಕನಾಗಿ ಮಾಡಿ ಅವರಿಂದ ಕಪ್ಪು ಕಾಣಿಕೆಗಳನ್ನು ಪಡೆದುಕೊಳ್ಳುವ ಮೂಲಕ ಅವರು ಇಮ್ಮಡಿ ಪುಲಕೇಶಿಯವರು ಅವತ್ತಿನಿಂದ ದಕ್ಷಿಣ ಪಥೇಶ್ವರಾಗಿ ಹೋಗ್ತಾರೆ. ಅಂದ್ರೆ ಪಶ್ಚಿಮದಿಂದ ಪೂರ್ವದವರೆಗೆ ಇರುವಂತಹ ಸಮುದ್ರ ಒಂದಿತ್ತ ಅಂತ ದಕ್ಷಿಣ ಭಾರತದಲ್ಲಿ ಪೂರ್ತಿ ರಾಜ್ಯವನ್ನ ಇಮ್ಮಡಿ ಪುಲಕೇಶಿಯವರು ಆಡಳಿತನ ಆಡಳಿಸುತ್ತಾರೆ. ಆದ್ರೆ ಇದೇ ಸಮಯದಲ್ಲಿ ಉತ್ತರದ ಭಾಗದಲ್ಲಿರುವಂತ ಹರ್ಷವರ್ಧನ ದಕ್ಷಿಣ ಭಾರತದಲ್ಲಿ ದಂಡೆತ್ತಿ ಬಂದು ಇಮ್ಮಡಿ ಪುಲಕೇಶಿಯ ರಾಜ್ಯವನ್ನು ತಾನು ಕಬಳಿಸಬೇಕು, ಇಡೀ ಅಖಂಡ ಭಾರತವನ್ನು ತಾನೇ ಆಳ್ಬೇಕು ಅಂತ ಆಸೆ ಪಡ್ತಾನೆ. ಆತನಿಗೆ ಸರಿಯಾಗಿ ಸೋಲಿಲ್ಲದ ಸರ್ದಾರ್ ಇದ್ದಂತ ಹರ್ಷವರ್ಧನಿಗೆ ದಂಡೆತ್ತಿ ಬಂದಾಗ ಇದನ್ನು ಕೇಳಿ ಸುದ್ದಿ ತಿಳಿದಂತ ಇಮ್ಮಡಿ ಪುಲಕೇಶಿ ಬುದ್ಧಿಶಕ್ತಿಯ ಮೂಲಕ ಆತನನ್ನ ನರ್ಮದಾ ನದಿಯ ದಂಡೆ ಮೇಲೆ ಬೀಡು ಬಿಡುವಂತೆ ಮಾಡ್ತಾನೆ. ನರ್ಮದಾ ನದಿ ದಾಟದ ಹಾಗೆ ಒಂದು ಪ್ರಯತ್ನ ಮಾಡ್ತಾನೆ. ತುಂಬಿ ಹರಿಯುತ್ತಿರುವ ನದಿಯನ್ನು ಹೇಗಾದ್ರೂ ನಾವು ದಾಟಿದ್ರೆ ನಾವು ಇಮ್ಮಡಿ ಪುಲಕೇಶಿನ ಸೋಲಿಸಬಹುದು ಅಂತ ತಿಳ್ಕೊಂಡಿದ್ದಂತ ಹರ್ಷವರ್ಧನ ತಂಡದವರು ಆಗ ಬದಾಮಿಯಲ್ಲಿ ಇರುವಂತ ಒಬ್ಬ ದ್ರೋಹಿಯಿಂದಾಗಿ ನರ್ಮದೆ ನದಿಯನ್ನ ದಾಟಿ ಬರುವಂತ ಪ್ರಯತ್ನ ಮಾಡ್ತಾರೆ. ಆದ್ರೆ ಇದನ್ನ ತಿಳಿದುಕೊಂಡಂತ ಇಮ್ಮಡಿ ಪುಲಕೇಶಿಯವರು ಆತನ ಹಿಡಿದು ಬಂಧಿಸಿ, ಆತನ ಮಾಡಿದ ತಪ್ಪನ್ನು ಆತನಿಗೆ ತಿಳುವಳಿಕೆ ಹೇಳಿ, ತನ್ನ ರಾಜ್ಯಕ್ಕೆ ಈ ರೀತಿ ಆಪತ್ತು ಬರಲು ಕಾರಣವಾದಕ್ಕೆ ಆತನಿಗೆ ಕ್ಷಮಾಪಣೆ ಮಾಡಿ, ಆತನಿಗೆ ರಾಜ್ಯಕ್ಕೆ ಒಂದು ಒಳ್ಳೆ ಮಾಡ್ಬೇಕು ಅಂತ ಬುದ್ಧಿ ಹೇಳಿದಾಗ ಆತನಿಗೆ ಕ್ಷಮಿಸ್ತಾರೆ. ಆತ ಮತ್ತೆ ಹರ್ಷವರ್ಧನ್ಗೆ ಈ ಕಡೆ ದಾಟಿ ಬರದ ಹಾಗೆ ಆ ಒಂದು ಸೇತುವೆಯನ್ನ ಹಾಳು ಮಾಡ್ತಾರೆ. ಇದರಿಂದಾಗಿ ಹರ್ಷವರ್ಧನಿಗೆ ಯಾರು ಸೋಲಿಸಲಾರದಂತ ಹರ್ಷವರ್ಧನ ಸೋಲನ್ನು ಒಪ್ಕೋತಾನೆ. ಇದು ಇಮ್ಮಡಿ ಪುಲಕೇಶಿಯವರ ಕೇವಲ ಯುದ್ಧದಲ್ಲಿ ಅಷ್ಟೇ ಅಲ್ಲ, ಅತ್ಯಂತ ಶಕ್ತಿಶಾಲಿಗಳ ಮುಂದೆ ಸಹಿತ ಬುದ್ಧಿಶಕ್ತಿಯನ್ನು ಸಹಿತ ಈ ರೀತಿ ಉಪಯೋಗ ಮಾಡಿ ತನ್ನ ರಾಜ್ಯವನ್ನ ಉಳಿಸ್ಕೋತಾರೆ. ಇದು ಇಮ್ಮಡಿ ಪುಲಕೇಶಿಯವರ ಒಂದು ವಿಶೇಷತೆ. ಹಾಗೆ ಇವರ ಕೀರ್ತಿಯನ್ನು ನೋಡಿ, ಇವರ ಒಂದು ಒಳ್ಳೆ ಚಾಣಕ್ಯತನ ನೋಡಿದಂತ ಹರ್ಷವರ್ಧನ ರಾಜಾದಿರಾಜ ದಕ್ಷಿಣ ಪರಮೇಶ್ವರ, ದಕ್ಷಿಣ ಪತೇಶ್ವರ ಎಂದ ಬಿರುದನ್ನ ಹರ್ಷವರ್ಧನ ಇಮ್ಮಡಿ ಪುಲಕೇಶಿಯವರು ಕೊಡ್ತಾರೆ. ಅಂದ್ರೆ ಈತನ ಸಾಹಸ ನೋಡಿ ವಿರೋಧಿ ಸಹಿತ ಇಮ್ಮಡಿ ಪುಲಕೇಶ್ವರನ ಹರಿಸುವಂತದ್ದು ಇದೆ. ಇದು ಇವರಿಬ್ಬರ ಸ್ನೇಹದಿಂದಾಗಿ ಭಾರತದಲ್ಲಿ ಪೂರ್ತಿ ಶಾಂತಿ ನೆಲೆಸ್ತದೆ. ಆದ್ರೆ ಇವರ ರಾಜ್ಯದಲ್ಲಿ ಕೆಲವೊಂದು ಸಣ್ಣ ಪುಟ್ಟ ತೊಂದರೆಗಳಿಂದಾಗಿ ಅವು ರಾಜ್ಯನ್ನ ನಾಲ್ಕು ಭಾಗಗಳಂತ ಮಾಡಬೇಕಾದ ಪ್ರಸಂಗ ಬರುತ್ತೆ. ಆದ್ರೆ ಇಷ್ಟೆಲ್ಲದರ ನಡುವೆ, ಯುದ್ಧಗಳ ನಡುವೆ ಸಹಿತ ಇಮ್ಮಡಿ ಪುಲಕೇಶಿಯವರು ರಾಜ್ಯವನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ರು. ಅಲ್ಲಿಯ ಪ್ರಜೆಗಳಿಗೂ ಒಂದು ಒಳ್ಳೆಯ ಸಂತೃಪ್ತವಾದ ಜೀವನ ಇತ್ತು. ಅಲ್ಲಿ ಒಳ್ಳೆ ಮಳೆ ಬೆಳೆ ಅಲ್ಲದೆ ಒಳ್ಳೆ ಒಂದು ಇದನ್ನಿತ್ತು. ಹಾಗೆ ಕಲೆ, ಸಾಹಿತ್ಯ, ಸಂಗೀತ ಎಲ್ಲಗಳು ಅವಕಾಶ ಇತ್ತು. ಈತನ ಒಂದು ರಾಜ್ಯಾಡಳಿತ ಸಮಯದಲ್ಲಿ ವಿದೇಶಿ ಪ್ರವಾಸಿಗರು ಸಹಿತ ಸಾಕಷ್ಟು ಜನ ಬಂದು ಹೋಗ್ತಾ ಇದ್ರು. ಅದರಲ್ಲಿ ಚೀನಿಯ ಪ್ರವಾಸಿಗ ಹುಯೆನ್ ತ್ಯಾಂಗ್ ಅನ್ನೋನು ಸಹಿತ ಬಂದು ಹೋಗಿರುವುದು ವಿಶೇಷ. ಆತನ ರಾಜ್ಯಾಡಳಿತ ಹೇಗಿತ್ತು, ಅಲ್ಲಿ ಪ್ರಜೆಗಳು ಹೇಗೆ ಸುಖದಿಂದ ಇದ್ರು ಮತ್ತು ಸ್ವರ್ಣಮಯವಾದಂತ ಯುಗ ಇತ್ತು ಅನ್ನೋದನ್ನ ತನ್ನ ಪುಸ್ತಕದಲ್ಲಿ ಬರೆದಿಟ್ಟಿದ್ದಾನೆ ಅಂತ ಹೇಳ್ತಾರೆ. ಇದು ಇಮ್ಮಡಿ ಪುಲಕೇಶಿ ಕಾಲದಲ್ಲಿ ನಡೆದಂತ ಸ್ವರ್ಣ ಯುಗನು ಅಂತ ಹೇಳ್ಬೋದು. ಆದ್ರೆ ದಕ್ಷಿಣದಲ್ಲಿರುವಂತಹ ಪಲ್ಲವರ ಮಹೇಂದ್ರ ವರ್ಮ ಇಮ್ಮಡಿ ಪುಲಕೇಶಿ ಮೇಲೆ ಆಗಾಗ ಸೇಡನ್ನ ತೀರಿಸ್ಕೊಳ್ಳೋಕಂತ ಪ್ರಯತ್ನ ಮಾಡ್ತಾ ಇದ್ದ. ಆದ್ರೆ ಆತನ ನಿಧನ ನಂತರ, ವಿಷ್ಣುವರ್ಧನ ಜೊತೆ ಯುದ್ಧದಲ್ಲಿ ಆತನ ನಿಧನ ನಂತರ ಆತನ ಮಗನು ಒಂದು ಸರಿ ವಾತಾಪಿಗೆ ಅಂದ್ರೆ ಬದಾಮಿಗೆ ಯುದ್ಧಕ್ಕೆ ಬರ್ತಾನೆ. ಆ ಸಮಯದಲ್ಲಿ ಇಮ್ಮಡಿ ಪುಲಕೇಶಿ ರಾಜ್ಯ ನಾಲ್ಕು ಭಾಗ. ಈ ಇದನ್ನು ಉಪಯೋಗ ತಗೊಂಡಂತ ಪಲ್ಲವರು ಯುದ್ಧಕ್ಕೆ ಬರ್ತಾರೆ. ಇಮ್ಮಡಿ ಪುಲಕೇಶಿ ಹತ್ತಿರ ಅವರ ಮೂರನೇ ಮಗ ವಿಕ್ರಮಾದಿತ್ಯ ಮಾತ್ರ ಇರ್ತಾನೆ. ಆದ್ರೆ ತನ್ನ ಸಹೋದರರಿಗೆ ಪಲ್ಲವರ ಜೊತೆ ಯುದ್ಧ ಮಾಡಲು ಸಹಾಯ ಮಾಡ್ಬೇಕು ಅಂತ ಕೇಳಿದಾಗ ಅವರು ಯಾರೂ ಸಹಾಯಕ್ಕೆ ಬರದೇ ಇದ್ದಾಗ, ಏನ್ ಮಾಡ್ಬೇಕಂತ ಗೊತ್ತಾಗದೆ ಯುದ್ಧ ಸೋಲುವಂತ ಪ್ರಸಂಗ ಬಂದಾಗ, ಮತ್ತೆ ವಯಸ್ಸಾದಂತ ಇಮ್ಮಡಿ ಪುಲಕೇಶಿಯವರು ಮತ್ತೆ ಕತ್ತಿಯನ್ನು ಹಿಡಿದು ರಾಜ್ಯ ರಣಾಂಗಕ್ಕೆ ಇಳಿದು ವೀರಾವೇಶ.
ವೀರಾವೇಶದಿಂದ ರಣಕೇಸರಿಯಾಗಿ ರಣರಾಂಗಣಕ್ಕೆ ಇಳಿತಾನೆ. ಅದನ್ನ ಅವರ ಇಳಿದಂತ ನೋಟವನ್ನು ನೋಡಿದಂತ ಶತ್ರುಗಳ ಪಡೆಯದು ಹೆದರಿ ಓಡೋಕ್ ಪ್ರಾರಂಭ ಮಾಡುತ್ತೆ. ಪಲ್ಲವರ ಈ ಸೈನ್ಯ ಈ ವಯಸ್ಸಾದಂತ ಇಮ್ಮಡಿ ಪುಲಕೇಶಿ ಮೇಲೆ ಮುಗಿ ಬೀಳ್ತಾರೆ. ಈ ವೀರಸಿಂಹ ಸಾಕಷ್ಟು ಹೊತ್ತು ಹೋರಾಟ ಮಾಡ್ತಾನೆ. ಆದ್ರೆ ಸಾಕಷ್ಟು ವರ್ಷಗಳ ಒಂದು ಹೋರಾಟದ ಒಂದು ದೇಹ ದಣದಿತ್ತು. ಇದರ ನಡುವೆ ವಯಸ್ಸಾಗಿತ್ತು. ಇದೆಲ್ಲ ಮಧ್ಯೆ ಆತನನ್ನ ಯಾವುದೋ ಒಂದು ಕತ್ತಿ ಇಲ್ಲಿಂದ ಬಂದು ಆತನನ್ನ ದೇಹನ ಸೀಳುತ್ತೆ. ಇದರಿಂದ ಅಲ್ಪ ಸ್ವಲ್ಪ ಇದ್ದಂತ ರಕ್ತವು ಸಹಿತ ಚಿಮ್ಮತ್ತೆ. ಈ ಒಂದು ಹೋರಾಟದಲ್ಲಿ ಈತನ ವೀರತ್ವವನ್ನು ನೋಡಿದಂತ ಶತ್ರು ಸಹಿತ ಹಾಡಿ ಹೊಗಳ್ತಾರೆ. ಇಂಥ ವೀರರಾಜನನ್ನು ಪಡೆದ ನಾಡೇ ಧನ್ಯ, ಇಂಥ ಪರಾಕ್ರಮ ಪಡೆದ ನಾವೇ ಧನ್ಯರು, ಈತನ ಸಮಾನಾಗಿ ನಾವು ಇದ್ದೀವಿ, ನಾವು ಆತನ ಜೊತೆ ಹೋರಾಡಿದೆ ಅನ್ನೋದು ಸಹಿತ ಪಶ್ಚಾತ್ತಾಪ ಆಗುತ್ತೆ. ಆ ರೀತಿ ಹೋರಾಟವನ್ನ ಇಮ್ಮಡಿ ಪುಲಕೇಶಿ ಮಾಡ್ತಾರೆ. ಕೇವಲ ತನ್ನ ರಾಜ್ಯದವರಷ್ಟೇ ಅಲ್ಲ, ಶತ್ರುಗಳನ್ನು ಸಹಿತ ಮೆಚ್ಚಿಸುವಂತ ಶಕ್ತಿ ಇರುವುದು ಕನ್ನಡ ನಾಡಿನ ದೊರೆ, ಕರ್ನಾಟಕ ಕೇಸರಿ, ಈ ಕೇಸರಿಯೇ ಇಮ್ಮಡಿ ಪುಲಕೇಶಿ. ಇದು ಕೇವಲ ನಮ್ಮ ಕನ್ನಡ ನಾಡಿನಲ್ಲಿ ಮಾತ್ರ ಇಂಥದ್ದು ಸಾಧ್ಯ, ವೀರ ಋಷಿಗಳು ಸಾಧ್ಯ ಅಂತ ನಾನು ಒಂದು ಹೆಮ್ಮೆಯಿಂದ ಹೇಳ್ತೇನೆ. ಇದನ್ನೆಲ್ಲ ಹೇಳಿದ್ದೇನೆ. ಇದು ನಾನು Naa Kanda Bharat YouTube channel ಮೂಲಕ ನಿಮಗೆ ಇಷ್ಟೊಂದು ಸಣ್ಣ ಸಂಕ್ಷಿಪ್ತವಾದ ವಿವರಣೆ ನೀಡಿದ್ದೇನೆ. ಇದೆಲ್ಲ ಇಷ್ಟ ಆಗಿದ್ರೆ Naa Kanda Bharat YouTube channel subscribe ಮಾಡಿಕೊಂಡು ದಯವಿಟ್ಟು ಬೆಲ್ ಬಟನ್ ಒತ್ತುವುದನ್ನು ಮಾಡೋದ್ರ ಮೂಲಕ ಈ ನಮಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಸ್ನೇಹಿತರು ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.